ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. SRIVARI KNOWLEDGE ಚಾನೆಲ್ಗೆ ಸ್ವಾಗತ. ಮಾಘ ಮಾಸದ ಮಾಘ ಪುರಾಣದ ಎರಡನೇ ಅಧ್ಯಾಯ ಈಶ್ವರ ಪಾರ್ವತಿಗೆ ಹೇಳ್ತಾ ಇದ್ದಾನೆ. ಹಿಂದೆ ಒಬ್ಬ ವೇದಾಂತ ಬ್ರಾಹ್ಮಣ ಇದ್ದ, ಬ್ರಹ್ಮಜ್ಞಾನಿಯಾದ ಬ್ರಾಹ್ಮಣ. ಧರ್ಮ ಕರ್ಮ ಎಲ್ಲ ನೇಮ ನಿಷ್ಠೆಯಿಂದ ಪಾಲಿಸ್ಕೊಂಡು ಬರ್ತಾ ಇದ್ದ. ಅವನಿಗೆ ತುಂಬ ಜನ ಶಿಷ್ಯಂದರು ಇದ್ದರು. ಎಲ್ಲರಿಗೂ ಅವನು ಪಾಠಗಳನ್ನು ಹೇಳಿಕೊಟ್ಟು ಅವನ ಜೀವನವನ್ನು ಸಾಗಿಸ್ತಾ ಇದ್ದ. ಅವನಿಗೆ ಅತಿ ಲಾವಣ್ಯವತಿಯಾದ ಒಬ್ಬ ಮಗಳಿದ್ಲು. ಅವನಿಗೆ ಆ ಮಗಳಿಗೆ ಒಳ್ಳೆಯ ವರನ್ನು ಕೊಟ್ಟು ಮದುವೆ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಯೋಚನೆ ಆಗಿತ್ತು. ಕಡೆಗೂ ಹೇಗೋ ಕಷ್ಟಪಟ್ಟು ಒಂದು ಒಳ್ಳೆಯ ವರನ ಹುಡುಕಿ ಅವನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶಕ್ತಿಯಿಂದ ಮದುವೆ ಮಾಡಿಕೊಟ್ಟ. ಆದರೆ ವಿಧಿ ಒಂದು ತಿಂಗಳಿಗೆ ಅವಳು ವಿಧವೆ ಆಗಿಬಿಟ್ಲು. ಬ್ರಾಹ್ಮಣನ ದುಃಖ ಗೋಳು ಹೇಳತೀರದಾಯಿತು. ಅವಳನ್ನು ನೋಡ್ತಾ ನೋಡ್ತಾ ಅವನಿಗೆ ತುಂಬ ದುಃಖ. ಎಷ್ಟು ಚೆನ್ನಾಗಿದ್ದಾಳೆ ಮಗಳು, ಎಂಥ ಒಳ್ಳೆ ಮಗಳು, ಅಯ್ಯೋ ಹಿಂಗಾಗೋಯ್ತಲ್ಲ, ಜೀವನ ಪೂರ್ತಿ ಹೀಗೆ ಇರಬೇಕಲ್ಲ ಅಂತ ಅಳ್ತಾ ಇದ್ದ. ಒಂದು ಸತಿ ಕರೆಕ್ಟಾಗಿ ಮಧ್ಯಾಹ್ನ 12 ಗಂಟೆಗೆ ಒಬ್ಬ ಮುನಿವರ ಅವ್ರ ಮನೆಗೆ ಭಿಕ್ಷಕ್ಕೆ ಬಂದ. ಬ್ರಾಹ್ಮಣನ ದುಃಖನ ನೋಡ್ದ. ಯಾಕಪ್ಪ ಅಳ್ತಾ ಇದೆಯಾ, ಏನಾಯಿತು? ನನ್ನ ಕೈಲಿ ಏನಾಗುತ್ತೋ ಅಷ್ಟು ನಿನಗೊಂದು ಸಮಾಧಾನ ಮಾಡ್ತೀನಿ, ಪರಿಹಾರ ಹೇಳ್ತೀನಿ, ಹೇಳ್ಕೊ ಅಂತಂದ. ಆ ಬ್ರಾಹ್ಮಣ ಹೇಳ್ದ, ಹಂಗಂಗಾಗೋಯ್ತು, ಮಗಳನ್ನು ನೋಡಿ ದುಃಖ ಆಗತ್ತೆ ಅಂತ. ಆ ಮುನಿಗೆ ಅವನ ದಿವ್ಯ ದೃಷ್ಟಿಯಿಂದ ಗೊತ್ತಾಯಿತು, ಇಲ್ಲ ನಿನ್ನ ಮಗಳು ಹಿಂದಿನ ಜನ್ಮದಲ್ಲೊಬ್ಬ ಕ್ಷತ್ರಿಯ ಆಗಿ ಹುಟ್ಟಿದ್ಲು, ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ್ಲು. ಅವಳು ಅವಳ ಗಂಡನ ಸಾಯಿಸ್ಬಿಟ್ಟಿದ್ಲು, ಮತ್ತು ಈ ಜನ್ಮದಲ್ಲೂ ಅವಳು ಮಾಡಬಾರ್ದು ಕೆಲಸ ಮಾಡಿದ್ದಕ್ಕೆ ಹಂಗಾಯಿತು. ಕರ್ಮ ಯಾರನ್ನೂ ಬಿಡಲ್ಲ, ಅದಕ್ಕೊಂದು ಪರಿಹಾರ ಇದೆ. ಮಾಘ ಮಾಸದಲ್ಲಿ ನದಿ ಸ್ನಾನ ಮಾಡಿ ತದಿಗೆ ದಿನದಿಂದ ಪೂರ್ತಿ ಮಾಘ ಮಾಸ ಪೂರ್ತಿ ಗೌರಿ ಪೂಜೆ ಮಾಡಿದ್ರೆ ನಿನ್ನ ಅಳಿಯ ವಾಪಸ್ ಬರ್ತಾನೆ ಅಂತ ಹೇಳ್ತಾರೆ. ಅಂದರೆ ಅವನು ನೀರಲ್ಲಿ ಮುಳುಗಿ ಸತ್ತಿರ್ತಾನೋ ಹೆಂಗಾಗಿರ್ತಾನೋ ಅದು ಆ ಕಥೆಯಲ್ಲಿ ಉಲ್ಲೇಖ ಆಗಿಲ್ಲ, ಇಷ್ಟು ಮಾತ್ರ ಇತ್ತು. ಸರಿ, ಆ ಬ್ರಾಹ್ಮಣ ಮಾಘ ಮಾಸ ಕಾಯ್ತಾ ಇರ್ತಾನೆ. ಮಾಘ ಮಾಸ ಬಂದ ತಕ್ಷಣ ಅವಳಿಗೆ ನದಿ ಸ್ನಾನ ಮಾಡಿಸಿ ಅವಳ ಕೈಲಿ ಪೂಜೆ ಮಾಡಿಸ್ತಾನೆ. ಮಾಘ ಮಾಸ ಮುಗಿಯೋ ಹೊತ್ತಿಗೆ ಅಳಿಯ ವಾಪಸ್ ಬರ್ತಾನೆ. ಹೀಗೆ ಮಾಘ ಮಾಸದ ಮಹಿಮೆ ಅಪಾರವಾದದ್ದು. ಇದು ಈಶ್ವರಂಗೂ ಪ್ರಿಯ, ನಾರಾಯಣಂಗೂ ಪ್ರಿಯ. ಅದಕ್ಕೋಸ್ಕರ ಎಲ್ಲರೂ ಎಷ್ಟಾಗತ್ತೋ ಅಷ್ಟು ನದಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. SRIVARI KNOWLEDGE ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಈ ಥರ ಆದಷ್ಟು ಒಳ್ಳೊಳ್ಳೆ ಕತೆಗಳನ್ನು, ಒಳ್ಳೊಳ್ಳೆ ವಿಷಯಗಳನ್ನ ಹೇಳ್ತಾ ಇರ್ತೀನಿ. ಧನ್ಯವಾದಗಳು.